ಮನೆಯಲ್ಲಿ ಜಗಳ ಕದನಗಳು ಆಗಬಾರದು ಅಂತ ಹೇಳಿದರೆ, ಮಾತು ಮಾತಿಗೂ ಗಂಡ ಹೆಂಡ್ತಿ ಡಿವೋರ್ಸ್ ಡಿವೋರ್ಸು ಅಂತಂದೇಳಿ ಜಗಳ ಕಾಯೋ ಗಂಡ ಹೆಂಡ್ತಿಯರು, ಡಿವೋರ್ಸಿಗೆ ಅಪ್ಲೈ ಮಾಡಿರೋರು, ಈ ಥರದ್ದು ಯಾವುದೇ ಸಮಸ್ಯೆ ಇದ್ದರೂ ಈ ಸಮಸ್ಯೆಗೆ ಏನು ಪರಿಹಾರ ಅಂತಂದರೆ, ಹುಣ್ಣಿಮೆಯ ದಿನ, ಯಾವುದೇ ಹುಣ್ಣಿಮೆ ಆದರೂ ಪರವಾಗಿಲ್ಲ, ಹುಣ್ಣಿಮೆಯ ರಾತ್ರಿ ಚಂದ್ರ ಉದಯ ಆದ ನಂತರ ಅರ್ಧ ಗ್ಲಾಸ್ ಹಾಲು ತಗೊಂಡು ಅರ್ಧ ಗ್ಲಾಸ್ ಹಾಲಿಗೆ ಎರಡು ಚಮಚ ಸಕ್ಕರೆ, ಎರಡು ಚಮಚ ಜೇನುತುಪ್ಪ, ಐದು ಗುಲಾಬಿ ದಳಗಳನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ತದನಂತರ ಮೇಲೆ ಟೆರಸ್ ಮೇಲೆ ಹೋಗ್ಬಿಟ್ಟು ಚಂದ್ರನಿಗೆ ಅರ್ಘ್ಯ ಕೊಡಬೇಕು. ನಮ್ಮ ಸಮಸ್ಯೆಗಳೆಲ್ಲ ದೂರ ಆಗಲಿ ಅಂತಂದೇಳಿ ಚಂದ್ರನಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಅರ್ಘ್ಯ ಕೊಟ್ಟು ಬರಬೇಕು. ಈ ಥರ ಮಾಡೋದ್ರಿಂದ ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರ ಸಿಗುತ್ತೆ. ಒಂದು ಹುಣ್ಣಿಮೆ ನಾನು ಈ ಪರಿಹಾರ ಮಾಡಿಕೊಂಡೆ, ನನಗಿನ್ನೂ ಪರಿಹಾರ ಸಿಕ್ಕಿಲ್ಲ ಅನ್ನೋರು ಒಂದು ಮೂರು ಹುಣ್ಣಿಮೆ ಮಾಡಬೇಕಾಗುತ್ತೆ. ಮೂರು ಹುಣ್ಣಿಮೆ ಮಾಡೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ನಾನು ಹೇಳಿದ ಈ ಪರಿಹಾರ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಶೇರ್ ಮಾಡಿ. Thank you.